ರಾಜಕೀಯ ಹೇಳಿಕೆ ನೀಡಿದ ರೈತರು ಭಾವನಾತ್ಮಕತೆ ಕೆರಳಿಸಬೇಡಿ. ಭದ್ರಾ ಜಲಾಶಯದಿಂದ ವಿವಿ ಸಾಗರಕ್ಕೆ ನೀರು ಹರಿಸುವ ವಿಷಯದಲ್ಲಿ ಭಾರತೀಯ ರೈತ ಒಕ್ಕೂಟದ ದಾವಣಗೆರೆ ಜಿಲ್ಲೆ ಪದಾಧಿಕಾರಿಗಳು ವಿರೋಧ ಮಾಡುತ್ತಿರುವುದನ್ನು ಚಿತ್ರದುರ್ಗ ಜಿಲ್ಲಾ ನೀರಾವರಿ ಅನುಷ್ಠಾನ ಸಮಿತಿ ಖಂಡಿಸುತ್ತದೆ ಎಂದು ಸಮಿತಿ ಮುಖಂಡರು ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಜಕೀಯ ಪ್ರೇರಿತ ಹೇಳಿಕೆ ನೀಡಿ ರೈತರನ್ನು ಭಾವನಾತ್ಮಕತೆ ಕೆರಳಿಸುವ ಮೂಲಕ ರಿಪೀಟ್ ಕೆರಳಿಸುವ ಕೆಲಸ ಯಾರು ಮಾಡಬಾರದು. ಭದ್ರಾ ಜಲಾಶಯದಲ್ಲಿ ನಮ್ಮ ನೀರನ್ನ ಪಡೆಯಲು ಯಾರ ಅಪ್ಪಣೆ ಬೇಕಿಲ್ಲ ಎಂದರು.
ಇಷ್ಟೆಲ್ಲ ಆದರೂ ಕೂಡ ನಾವೆಂದೂ ಕೂಡ ಯಾರ ನೀರು ಕಸ್ಕೊಂಡಿಲ್ಲ. ನಾವು ಇಡೀ ಭದ್ರಾ ಮೇಲ್ದಂಡೆ ವ್ಯಾಪ್ತಿಗೆ ಜಗಳೂರು 4 ಕೆರೆ ಬರ್ತವೆ. ಜಗಳೂರು ಕೂಡ ಚಿತ್ರದುರ್ಗ ಪ್ರಧಾನವಾಗಿರಿಸಿಕೊಂಡು ಹೋರಾಟಕ್ಕೆ ಬಿದ್ದಿದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಜಗಳೂರಿಗೆ 3 ಕೆರೆ 4 ಕೆರೆ ಸೇರಿಸಿದೆ ಜಗಳೂರಿಗೆ ಕೆರೆ ಪಟ್ಟಿ ಕೊಡ್ತೀವಿ. ಡ್ಯಾಮ್ ತುಂಬಿದಾಗ ನಮಗೆ ನೀರಿನ ಪೂರ್ಣ ಹಕ್ಕಿದೆ. 12 TMC ನೀರಷ್ಟು ಬಳಕೆ ಮಾಡ್ಕೋಬೋದು ಡ್ಯಾಮ್ ತುಂಬಿದ್ರೆ. ಡ್ಯಾಮ್ ಭರ್ತಿ ಆದಮೇಲೆ ಕೂಡ 2 TMC draw ಮಾಡಿದ್ವಿ, ಒಟ್ಟು 4 TMC draw ಮಾಡಿದ್ವಿ. ನಮ್ಮ ಪಾಲಿನ ಹಕ್ಕು ಅಲ್ಲಿದೆ, ಇನ್ನೂ ಡ್ಯಾಮಲ್ಲಿದೆ. ಪದೇ ಪದೇ ಇಂಥ ಮಾತಾಡಬೇಡಿ. ಇವಾಗ ವಾಣೇಸಾಗರ ಜಲಾಶಯ ತುಂಬಿ 3 ದಿನ ಆಗಿದೆ, ಒಂದಿಷ್ಟು ತುಂಬ ಹೋಗಲ್ಲ ಅಂತ ಹೇಳಿದರು. CM ಬಂದ ನಂತರ ಆಟೋಮೆಟಿಕ್ ಬಂದ್ ಮಾಡ್ತಾರೆ. ಅದರಿಂದ 2-3 TMC ಹೋಗಲ್ಲ, ಅಮ್ಮಮ್ಮ ಒಂದು ಕಾಲು TMC ಹೋಗೋದು, 0.5 TMC ನೀರು ಕೂಡ ಹೋಗಲ್ಲ. ಆಮೇಲೆ ದಾವಣಗೆರೆ ಜಿಲ್ಲೆ ಜನಕ್ಕೆ ಒಂದು ಅರಿವು 8 ಕ್ಯೂಸೆಕ್ಸ್ ನೀರು ಪ್ರತಿನಿತ್ಯ ಆವಿ ಆಗುತ್ತೆ ಬಿಸಿಲಿಗೆ. ಡ್ಯಾಮಿಗಿಂತ ಅಷ್ಟು ಆವಿ ಆಗುತ್ತೆ. ನಾವೇನು ಗದ್ದೆ ತಗೊಂತಿಲ್ಲ, ಸದ್ಯ ಕುಡಿ ನೀರು ಅಂತರ್ಜಲ.